ಕೊನೆ ಕೇಳಿದ್ರೆ ಮಾತಾಡಿ, ಇಲ್ಲ ಮ್ಯಾಚ ಕ್ಯಾನ್ಸಲ್ ಈಗಲೇ. ಏನು ಈ ಆದೇಶ ಯಾರು ಯೂಸ್ ಮಾಡಕ್ಕಾಗಲ್ಲ, ಮಾತಾಡ್ಕೊಡು ಇರೋದೇ ಅದಕ್ಕೆ. ನಾನು ನೀವು ಕೊಟ್ಟ ಪಟ್ಟಿ ಇಲ್ಲೇ ಅವನ ಹೆಸರಿದ್ಯಾ? ತಪ್ಪಾಗುತ್ತಲ್ಲ ಮೇಡಮ್. ಸ್ಕ್ವಾಡ್ ಅಲ್ಲಿ ಹೆಸರಿಲ್ಲ ಅಂದ್ರೆ ಆಗಲ್ಲ. ಎಕ್ಸ್ಟ್ರಾ ಪ್ಲೇಯರ್ಸ್ ಅಂತ ಅದಕ್ಕೆ ತಾನೇ ತಗೊಳೋದು. ಅಲ್ಲ, ಒಂದ್ ನಿಮಿಷ, ನಿಯಮ ನಿಯಮ ಹಂಗಿದ್ರೆ ಯಾರನ್ನಾರ ಕರ್ಕೊಂಬಂದು ವೈಲ್ಡ್ ಕಾರ್ಡ್ ಎಂಟ್ರಿ ಕೊಡ್ಸಕ್ಕಾಗತ್ತಾ?
ಏನ್ ಹೇಳ್ತಾರೆ? ಇಂಜುರಿ ಆಗಿದೆಯಲ್ಲ
ಸ್ಕ್ವಾಡ್ ಅಂತಿರೋದು ಅದಕ್ಕೆ ಅಲ್ವಾ?
ಅದಕ್ಕೆ ಸರ್, ಇಂಜುರಿ ಆಗಿದೆಯಲ್ಲ, ಏನ್ ಮಾಡೋದು?
ಮ್ಯಾಚ್ ಕ್ಯಾನ್ಸಲ್ ಇಲ್ಲಿ ಯಾರು ಬೇಕಿರೋ ಎಕ್ಸ್ಟ್ರಾ ಪ್ಲೇಯರ್ಸ್ ಅಲ್ಲ, ಇದು ಎನಿ ಟೀಮ್ ಎನಿ ಟೀಮ್ ಪಟ್ಟಿ ಅನೌನ್ಸ್ ಮಾಡಿ ಕರ್ಕೊಂಡು ಹೋಗಿರ್ತೀರಾ, ಅರ್ಥ ಆಯ್ತಲ್ಲ?
ಅವಕಾಶ ಇಂಡಿಯನ್ ಟೀಮು ಹೊರಗಡೆ ಹೋದ್ರೆ ಹನ್ನೆರಡು ಜನ, ಹನ್ನೆರಡು ಬಿಟ್ಟು ಇನ್ನೊಬ್ಬ ಕರಿಯಕ್ಕಾಗುತ್ತಾ?
ಆ ಆ ಕ್ಷಣದಲ್ಲಿ ಮತ್ತೆ ನೀವು ಕೊಟ್ಬಿಟ್ಟು ಅವಕಾಶ ಇರುತ್ತೆ ಹೇಳಿ. ಇವತ್ತು ಮ್ಯಾಚ್ ಡೇ, ಮ್ಯಾಚ್ ಡೇ ಇವತ್ತು.
ಇಲ್ಲ ಇಲ್ಲ, ಇವಾಗ ಹೊಸದ್ ಬೇಡ, ಅದೇ
ಜಿಲ್ಲಾಧಿಕಾರಿಗಳ ಆದೇಶ.
ಅಲ್ಲ, ನಾನು ಈಗ ನೀವು ನಿಮ್ಮ ನಿಮಗೆ ನಾನು
ಹೊಸ ಮಾತ್ ಬೇಡ. ಅಲ್ಲ,
ಒಂದ್ ನಿಮಿಷ, ಅದು ಬಿಡಿ, ಒಂದು ಅದು ಹಳೆ
ಕೇಳ್ತಿರೋದು.
ಡಿ ಸಿ ಸಾಹೇಬ್ ಡಿ ಸಿ ಸಾಹೇಬ್ ಏನ್ ಹೇಳ್ತಾರೆ?
ವಿಷಯ, ಹಳೆ ವಿಷಯ. ಆದೇಶ ಹೊಸದಾಗಿ ಆಚರಿಕೆ ಆಗೋಗಿದೆ, ಆಗೋಗಿದೆ ಅದು ವಿಷಯ
ಅದಕ್ಕೆ ಸರ್, ಈಗ ಈಗ ಹುಡುಗರಿಗೆ ಎಫೆಕ್ಟ್ ಆದ್ಮೇಲೆ ಈಗ ಬೇರೆ ಪ್ಲೇಯರ್
ಚೂರು ಜಾಗ ಬಿಡೋಣ, ಈ ಕಡೆ ಬಾಣ,
ಅವತ್ತಿಂದ ಆಗೋಗಿದೆ, ಅವತ್ತಿಂದ ಆಗೋಗಿದೆ.
ಆಡ್ಸ್ಕೋಬೇಕಲ್ಲ ಸರ್.
ಹಳೆ ವಿಷಯ
ಬಾಣ ಈ ಕಡೆ ಬಾಣ, ಈ ಕಡೆಯಿಂದ ತಗೋಣ.
ಹಳೆ ವಿಷಯ ಮಾತಾಡ್ತಿಲ್ಲ ಸರ್, ಈಗ
ಮಾತಾಡಬೇಡಿ, ಹೊಸ ವಿಷಯ.
ತಗೋ ಪೂರಾ ಪ್ರೇಮ ಬರುತ್ತೆ.
ಹೊಸಬನ್ನ ಒಬ್ಬರನ್ನ ಆಡಿಸಿ ಅಂತ ಕೇಳ್ತಾರೆ ಅಷ್ಟೇ.
ಹಾ,
ಎಲ್ಲ ಕ್ಯಾಪ್ಟನ್ ಬಿಟ್ಟು ಎಲ್ಲರೂ ಹೊರಗಡೆ, ಎಲ್ಲ ಕ್ಯಾಪ್ಟನ್ ಬಿಟ್ಟು ಯಾರೇ
ಫುಲ್ ಪ್ರೆಷರ್ ಫ್ರೀಡಮ್ ಕೊಡ್ತಾ ಇದ್ದೀನಿ ಕ್ಯಾಪ್ಟನ್ಸ್. ನೀವು ಇಬ್ರು ಮುಂದೆ ಹೇಳ್ತಾ ಇದ್ದೀನಿ, ಅಂತಿಮ ಡಿಸಿಷನ್ ಯಾರು ಗೊತ್ತಾ
ರಮೇಶ್
ಇಲ್ಲ, ನಾನು ಇಟ್ಕೊಂಡಿರ್ತೀನಿ, ಅವರು ಕೊಟ್ಟಿರ್ತೀನಿ.
ಇಲ್ಲಿ?
ಅಲ್ಲ, ಯಾರು ಅಣ್ಣ, ಯಾರ್ಯಾರು ಅಫಿಷಿಯಲ್ ನೋಡ್ಕೊ, ಮತ್ ನಾಳೆ ಗಲಾಟೆ ಮಾಡ್ಬಾರ್ದು.
ಅಫಿಷಿಯಲ್ ಅಫಿಷಿಯಲ್ ಆಮೇಲೆ ಸ್ಕೋರರು ಮೇಡಮ್.
ನಾವು ಮಾತಾಡಿಲ್ಲ.
ಮೇಡಮ್, ಒಂದು ಯಾವ ಗಲಾಟೆನೂ ಇಲ್ಲ, ನಾನು ಕಂಡೀಷನ್ಸ್ ಹೇಳ್ತಾ ಇದ್ದೀನಿ.
ಹಾ,
ಇದು ಮೀರ್ ಏನಾರು ಆಯ್ತು ಅಂದ್ರೆ ನಾನು ಇಲ್ಲಿರಲ್ಲ, ಡೈರೆಕ್ಟ್ ಇಲ್ಲಿ ಕರ್ಸ್ತೀನಿ, ಎಫ್ ಐ ಆರ್ ಆಗುತ್ತೆ ಅಷ್ಟೇ. ಯಾರ್ಯಾರ ಮೇಲೆ ಆಗುತ್ತೆ ನಿಮಗೆ ಬಿಟ್ಟಿದ್ದು. ನಿಮ್ ನಿಮ್ ಭವಿಷ್ಯ ನಿಮ್ ನಿಮ್ ಕೈಯಲ್ಲಿದೆ, ಯೋಚನೆ ಮಾಡಿ ವಿವೇಚನೆ ರೀತಿಯಲ್ಲಿ. ಯಾರು ಯಾರ ಪರ? ಕಾನೂನಿನ ಪರ ಇದೀವಿ ಅಷ್ಟೇ. ಕಾನೂನು ಎಂಟ್ರಿ ಆಗಿದೆ ಈಗ, ಕಾನೂನಿನ ಪರ ಆಗ್ತದೆ.
ಎಲ್ಲದಕ್ಕೂ ಬದ್ಧರಾಗಿ ಆಡ್ಬೇಕಷ್ಟೇ.
ಅದಕ್ಕೆ ವಿರುದ್ಧವಾಗಿ ಯಾರೇ ನಡ್ಕೊಂಡ್ರು ನಾನು ಇರೋದೇ ಅದಕ್ಕೆ.
ನಾನು ನೂರೆಂಟು ಮಾತಾಡಿದ್ರೆ
ಅರ್ಥ ಆಯ್ತಲ್ಲ? ಯಾರ ಪರವೂ ಅಲ್ಲ, ಯಾರ ಪರವೂ ಅಲ್ಲ, ಯಾರ ವಿರೋಧವೂ ಅಲ್ಲ, ಆಟದ ಪರ ಇರ್ತದೆ ಅಷ್ಟೇ ಇಲ್ಲಿ ತೀರ್ಮಾನ.
ಅಪೀಲ್ ಮಾಡ್ಬಾರ್ದು ಅಷ್ಟೇ, ಅಪೀಲ್ ಮಾಡಬಾರ್ದು.
table official
kho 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 court ಒಳಗಡೆ ಏನೆಲ್ಲ ನಡೆದ್ರು ಅದಕ್ಕೆ ಪೂರ್ತಿ ಡಿಸಿಷನ್ ಯಾರ್ದು ಅಂದ್ರೆ ಆ ರೆಫ್ರೀಸ್ದೆ.
umpire decision final.
ನಾನು ಕೂಡ ಈಗ Task ನನ್ನ ಸಂಬಂಧ ಇಲ್ಲ ಅದಕ್ಕೆ, ನಾನು ಆಚೆ ಇರ್ತೀನಿ. ನೋಡಲ್ ಆಫೀಸರ್ ನನ್ನ ಮಾತು ಮುಗಿಸಿ ನಾನು ಆಚೆ ಇರ್ತೀನಿ. ನಿಮ್ಗೆ ಏನ್ ಪ್ರಕ್ರಿಯೆ ಇದೆ ಶುರು ಮಾಡ್ತಾರೆ ಇಬ್ರು ರೆಫ್ರೀಸ್. ಅವರು ಕೊಡೋ ತೀರ್ಮಾನವೇ ಅಂತಿಮ. ಅರ್ಥ ಆಯ್ತಲ್ಲ? ನಿಮ್ಮ ಏನ್ ಬೇಡಿಕೆ ಇದೆ ಅದಕ್ಕೆ ಒಗ್ಗಟ್ಟನೆ ಕರ್ಸಿದೆ. ಅದಕ್ಕೂ ಮೀರಿದ್ರೆ ನೆಕ್ಸ್ಟ್ ನಮ್ದು ಏನಿದೆ ಹೇಳಿದ್ವಲ್ಲ, ನೋಡಲ್ ಆಫೀಸರ್ ಮಾಡಿ ಆ ಡಿಸಿಷನ್ ತಗೋತೇವೆ. ರೈಟ್, ಶುರು.
ಫೈನಲ್ ಮ್ಯಾಚ್ ಮಾಡೋರು ಹತ್ತಾರು ನ್ಯಾಷನಲ್ ಅವಾರ್ಡಿ ಪ್ಲೇಯರು ಗೊತ್ತಿರೋರು, ನನಗೆ ಜೂನಿಯರು ಮತ್ತು ನಾನು ಇವರು ಫೈನಲ್ ಮ್ಯಾಚ್ ಒಟ್ಟಿಗೆ ಮಾಡಿದ್ದೀವಿ, ಓಕೆನಾ? ಸರಿ.
ಸರ್ ಹಂಗೇರಿ ಹಂಗೇರಿ ಸರ್ ಹಂಗೆ.
ಏಳು ನಿಮಿಷ ಎರಡು ನಿಮಿಷ ಮ್ಯಾಚ್. ಗುಡ್ ಲಕ್, ಚೆನ್ನಾಗಿ.
ಮಕ್ಕನ.
ಇಲ್ಲ, ಯಾಕೆ ಫಸ್ಟ್ ಇಂದ ನಿಮಗೆ ಬರೀ ಇದೆ ಫಸ್ಟ್ ಇಂದ ಫಸ್ಟ್ ಇಂದ ಅಂತ. ಇಲ್ಲ ಇಲ್ಲ, ತೋಡ್ಲೇಬೇಕು. ಯಾವ್ದ್ರಲ್ಲಿ?
ಏನಮ್ಮಿ?
ಚಿಕ್ಕಮಗಳೂರು ಟೀಮ್ ಅಲ್ಲ.
ಡಾಕ್ಟರ್ ಇದು ಮಾಡಿ ಇದು ಮಾಡಿದ್ದಾನೆ, ನಂಗೆ ಇಂಜುರಿ ಆಯ್ತು ಮತ್ತೆ ಈಗ ಮೊನ್ನೆ ಕೈ ಗೊತ್ತು ಬರ್ತಾನಲ್ಲ ಸರ್ ಅವನು ಮೊದಲೇ.
ಯಾರಿಗೆ? ಯಾರು ಡ್ಯಾನ್ಸರಿಗೆ? ಹಾ ಹಾ.
ಡಾಜರ್.